Hi hello viewers, welcome to my channel Samaa Foods. ನಾನಿವತ್ತು ಮಲೆನಾಡಿನ ಜನರು ಗಣೇಶ ಚೌತಿಗೆ ಮಾಡುವಂತಹ ವಿಶೇಷವಾದ ಮತ್ತು ಸಾಂಪ್ರದಾಯಿಕವಾದ akki vade ರೆಸಿಪಿನ ತುಂಬಾ ಪರ್ಫೆಕ್ಟಾಗಿ ಹಾಗೆ ಗರಿಗರಿಯಾಗಿ ಹೇಗೆ ಮಾಡೋದು ಅನ್ನೋದನ್ನು ಶೇರ್ ಮಾಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ, ಜೊತೆಗೆ ತುಂಬ ದಿನ ಇದನ್ನು ನಾವು ಸ್ಟೋರ್ ಮಾಡ್ಬೋದು. ಮಲೆನಾಡಿನ ಹಲವಾರು ಸಾಂಪ್ರದಾಯಿಕ ತಿಂಡಿಗಳಲ್ಲಿ ಇದು ಕೂಡ ಒಂದು. ಈಗಂತೂ ಇದು ತುಂಬ ಅಪರೂಪ ಆಗೋಗಿದೆ, ತುಂಬ ಜನರಿಗೆ ಈ ರೆಸಿಪಿ ಬಗ್ಗೆ ಗೊತ್ತೇ ಇಲ್ಲ. ಹಾಗಾಗಿ ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ನೋಡಿ. ಈ ಗರಿಗರಿಯಾಗಿರೋ ಅಕ್ಕಿ ವಡೆನ ಮಾಡೋದಕ್ಕೆ ನಾನಿಲ್ಲಿ ಒಂದು ರಾತ್ರಿ ಅಕ್ಕಿನ ನೆನೆಸಿಟ್ಕೊಂಡಿದ್ದೀನಿ, ಹಾಗೆ ಸ್ವಲ್ಪ ಉದ್ದಿನಬೇಳೆ ಸಹ ನೆನೆಸಿಟ್ಕೊಂಡಿದ್ದೀನಿ. ಇಲ್ಲಿ ತೋರಿಸ್ತಾ ಇರುವಂತಹ ಕಪ್ಪಿಂದ ನಾಲ್ಕು ಕಪ್ಪು ಅಕ್ಕಿ ಜೊತೆಗೆ ಅದೇ ಕಪ್ಪಲ್ಲಿ ಕಾಲು ಕಪ್ ಆಗುವಷ್ಟು ಉದ್ದಿನ ಕಾಳನ್ನು ನೆನೆಸಿಟ್ಕೊಂಡಿದ್ದೀನಿ. ಅಕ್ಕಿನ ರಾತ್ರಿ ನೆನೆಸಿದ್ದೆ, ಉದ್ದಿನ ಬೇಳೆನ ಬೆಳಗ್ಗೆ ನೆನೆಸಿಟ್ಟಿದ್ದೀನಿ. ನಾನಿಲ್ಲಿ ತಗೊಂಡಿರುವಂಥದ್ದು ರೇಷನ್ ಅಕ್ಕಿ. ಇಲ್ಲಿ ಜನರು ಇದನ್ನು ದೋಸೆ ಅಕ್ಕಿ ಮತ್ತು ಬೇರೆ ಬೇರೆ ಅಕ್ಕಿಗಳಲ್ಲಿ ಮಾಡ್ತಾರೆ, ಬಟ್ ನಾನಿಲ್ಲಿ ರೇಷನ್ ಅಕ್ಕಿಯನ್ನು ಬಳಸ್ಕೊಂಡು ಈ ರೆಸಿಪಿನ ಮಾಡ್ತಾ ಇದ್ದೀನಿ. ಈಗ ನೆನೆಸಿಟ್ಕೊಂಡಿರುವಂತಹ ಅಕ್ಕಿನ ಒಂದು ಕಾಟನ್ ಬಟ್ಟೆ ಮೇಲೆ ಒಂದು ಅರ್ಧ ಗಂಟೆ ಫ್ಯಾನ್ ಕೆಳಗೆ ಒಣಗಿಸ್ಕೋಬೇಕು. ತುಂಬ ಅಕ್ಕಿ ಒಣಗೋದು ಏನು ಬೇಡ, ಇನ್ನೂ ಸ್ವಲ್ಪ ಅದರಲ್ಲಿ ಮಾಯಿಶ್ಚರ್ ಹಾಗೆ ಇರಬೇಕು. ಫ್ಯಾನ್ ಕೆಳಗಡೆ ಒಂದು ಅರ್ಧ ಗಂಟೆ ಹಾಕಿದ್ರೆ ಸಾಕಾಗತ್ತೆ. ಅದೇ ಥರ ನಾನು ಒಂದು ಕಾಟನ್ ಬಟ್ಟೆ ಮೇಲೆ ಈ ಅಕ್ಕಿನ ನೀಟಾಗಿ ಹರವಾಕಿದ್ದೀನಿ. ಇವಾಗ ನೋಡಿ, ಒಂದು ಅರ್ಧ ಗಂಟೆ ಆಗಿದೆ, ಅಕ್ಕಿ ಚೆನ್ನಾಗಿ ಡ್ರೈ ಆಗಿದೆ, ಅದರಲ್ಲಿರೋ ಮಾಯಿಶ್ಚರ್ ಹಾಗೇ ಇದೆ. ಈ ಥರ ಇರಬೇಕು. ಈಗ ಈ ಅಕ್ಕಿನ ಒಂದು ಮಿಕ್ಸಿ ಜಾರ್ಗೆ ಸೇರಿಸ್ತಾ ಇದ್ದೀನಿ. ಎರಡು ಬ್ಯಾಚಲ್ಲಿ ಈ ಅಕ್ಕಿನ ಗ್ರೈಂಡ್ ಮಾಡಿಕೊಂಡು ತಗೊಳ್ತೀನಿ. ಇಲ್ಲಿ ನೋಡಿ, ಅಕ್ಕಿನ ಗ್ರೈಂಡ್ ಮಾಡಿರೋಂಥದ್ದು ಹೇಗಿರಬೇಕು ಅಂದರೆ ಚಿರೋಟಿ ರವೆ ಕನ್ಸಿಸ್ಟೆನ್ಸಿ ಇರಬೇಕು. ತುಂಬ ನೈಸಾಗಿ ನಾವು ಇದನ್ನು ಗ್ರೈಂಡ್ ಮಾಡ್ಕೋಬಾರ್ದು. ಚಿರೋಟಿ ರವೆ ಇರುತ್ತಲ್ಲ, ಆ ಕನ್ಸಿಸ್ಟೆನ್ಸಿಲಿ ಈ ಅಕ್ಕಿ ಹಿಟ್ಟನ್ನು ರೆಡಿ ಮಾಡಿಕೊಂಡು ತಗೋಬೇಕು. ಇದೇ ಥರ ಎರಡು ಬ್ಯಾಚಲ್ಲಿ ನಾನು ಗ್ರೈಂಡ್ ಮಾಡಿಕೊಂಡು ತಗೊಂಡಿದ್ದೀನಿ. ಈಗ ಅಕ್ಕಿ ಹಿಟ್ಟು ರೆಡಿಯಾಗಿದೆ. ಇದನ್ನು ಸೈಡಲ್ಲಿ ಎತ್ತಿಟ್ಕೊಂಡು ನೆನೆಸಿಟ್ಕೊಂಡಿರುವಂತಹ ಉದ್ದಿನ ಬೇಳೆನ ಮಿಕ್ಸಿ ಜಾರ್ಗೆ ಸೇರಿಸ್ತಾ ಇದ್ದೀನಿ. ಈಗ ಇದ್ರ ಜೊತೆಗೆ ಒಂದು ಕಾಲು ಚಮಚ ಆಗುವಷ್ಟು ಜೀರಿಗೆ, ಒಂದು ಕಾಲು ಚಮಚ ಆಗುವಷ್ಟು ಅಜ್ವೈನ್ ಅಥವಾ ಓಂಕಾಳು, ಮೂರು ಚಮಚ ಬಿಳಿ ಎಳ್ಳನ್ನು ಸೇರಿಸ್ತಾ ಇದ್ದೀನಿ. ಹಾಗೆ ಒಂದು ಸ್ವಲ್ಪ ಹಿಂಗನ್ನು ತಗೊಂಡಿದ್ದೀನಿ. ಜೊತೆಗೆ ಖಾರಕ್ಕೆ ಎರಡು ಒಣಮೆಣ್ಸಿನ್ಕಾಯಿನ ಸೇರಿಸ್ತಾ ಇದ್ದೀನಿ. ಇದು ಕಂಪ್ಲೀಟಾಗಿ ಆಪ್ಷನಲ್ಲು. ಸಾಮಾನ್ಯವಾಗಿ ಒಣಮೆಣ್ಸಿನ್ಕಾಯಿನ ಹಾಕದೆ ಕೂಡ ಮಾಡ್ತಾರೆ, ನಮಗೆ ಖಾರಕ್ಕೆ ಬೇಕು ಅಂತ ಹೇಳಿ ಎರಡು ಒಣಮೆಣ್ಸಿನ್ಕಾಯಿನ ಸೇರಿಸಿದ್ದೀನಿ. ಜೊತೆಗೆ ಕಲರ್ಗೆ ಸ್ವಲ್ಪ ಅರಿಶಿನದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಇಲ್ಲಿ ನಾನು ಸೇರಿಸಿರೋ ಉಪ್ಪು ಸ್ವಲ್ಪ ಕಡಿಮೆಯಾಗಿದೆ. ಆಮೇಲೆ ಹಿಟ್ಟನ್ನು ಕಲಸೋವಾಗ ಮತ್ತೊಂದು ಸ್ವಲ್ಪ ಉಪ್ಪನ್ನು ಹಾಕಿ ಕಲಿಸ್ಕೋಬೋದು. ಈಗ ಗ್ರೈಂಡ್ ಮಾಡೋದಕ್ಕೆ ಎಷ್ಟು ನೀರು ಬೇಕೋ ಅಷ್ಟೇ ನೀರನ್ನು ಸೇರಿಸಿ ನೈಸಾಗಿ ಗ್ರೈಂಡ್ ಮಾಡಿಕೊಂಡು ತಗೋಬೇಕು. ನಾನು ಈ ವಡೆನ ಫಸ್ಟ್ ಟೈಮ್ ಮಾಡಿದ್ರಿಂದ ಗ್ರೈಂಡ್ ಮಾಡಬೇಕಾದ್ರೆ ಇನ್ನೊಂದು ಸ್ವಲ್ಪ ನೀರನ್ನು ಹಾಕಿಬಿಟ್ಟೆ. ನೀವು ಆದಷ್ಟು ಕಡಿಮೆ ನೀರಲ್ಲಿ ಆ ಮಸಾಲೆನ ರೆಡಿ ಮಾಡ್ಕೊಳ್ಳಿ. ಹಾಗೆ ಹಿಟ್ಟನ್ನು ಗಟ್ಟಿಯಾಗಿ ಕಲಸ್ಕೋಬೇಕು. ಆದಷ್ಟು ಗಟ್ಟಿಯಾಗಿಯೇ ಕಲಸಿ. ನಾನಿಲ್ಲಿ ನೀರನ್ನು ಜಾಸ್ತಿ ಹಾಕಿ ಗ್ರೈಂಡ್ ಮಾಡ್ಕೊಂಡಿದ್ರಿಂದ ಹಿಟ್ಟು ಕಲಸೋವಾಗ ಸ್ವಲ್ಪ ಮೆತ್ತಗಾಯಿತು. ಈಗ ಇದನ್ನು ಮುಚ್ಚಿ ಒಂದು ಎರಡು ಅವರು ಹಾಗೆ ಬಿಟ್ಟಿದ್ದೆ. ಈಗ ಇದು ಇನ್ನೂ ಸ್ವಲ್ಪ ಗಟ್ಟಿಯಾಗಿರುತ್ತೆ. ಇನ್ನೊಂದು ಸಲ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು, ಹಿಟ್ಟು ಜಾಸ್ತಿ ಆಗಿರಬೇಕಾದ್ರೆ ಎಲ್ಲನೂ ಒಟ್ಟಿಗೆ ನಮಗೆ ನಾದ್ಕೊಳ್ಳೋಕ್ಕೆ ಕಷ್ಟ ಆಗುತ್ತೆ. ಹಾಗಾಗಿ ಸ್ವಲ್ಪ ಸ್ವಲ್ಪ ಹಿಟ್ಟನ್ನು ತಗೊಂಡು ಈ ಥರ ನೀಟಾಗಿ ನಾದ್ಕೊಂಡ್ರೆ ಹಿಟ್ಟು ತುಂಬ ಹದವಾಗಿ ಬರುತ್ತೆ. ಈ ಥರ ಚೆನ್ನಾಗಿ ನಾದ್ಕೊಂಡು ಪೂರಿ ಮಾಡ್ತೀವಲ್ಲ, ದೊಡ್ಡ ಸೈಜ್ ಪೂರಿ, ಅಷ್ಟು ಉರುಳಿನ ಮಾಡಿಕೊಂಡು ತಗೋಬೇಕು. ಸ್ವಲ್ಪ ಸ್ವಲ್ಪನೇ ಹಿಟ್ಟನ್ನು ತಗೊಂಡು ಚೆನ್ನಾಗಿ ನಾದ್ಕೊಂಡು ನಾದ್ಕೊಂಡು ಈ ಥರ ಹುರುಳಿ ಮಾಡಿಕೊಂಡು ರೆಡಿ ಇಟ್ಕೋಬೇಕು. ಹಾಗೆ ಇದನ್ನು ಒಣಗೋದಿಕ್ಕೆ ಬಿಡಬಾರ್ದು. ಇದ್ರ ಮೇಲ್ಗಡೆ ಒಂದು ಟವಲನ್ನು ಮುಚ್ಚಿರಬೇಕು. ಈಗ ಒಂದು ಆಯಿಲ್ ಕವರನ್ನು ತಗೊಂಡಿದ್ದೀನಿ. ಅದ್ರ ಮೇಲ್ಗಡೆ ಒಂದು ಸ್ವಲ್ಪ ಎಣ್ಣೆನ ಸವರ್ಕೊಳ್ತಾ ಇದ್ದೀನಿ. ಜೊತೆಗೆ ಇನ್ನೊಂದು ಕವರನ್ನು ಕೂಡ ತಗೊಂಡು ಅದಕ್ಕೂ ಕೂಡ ಸ್ವಲ್ಪ ಎಣ್ಣೆನ ಸವರಿಟ್ಕೊಂಡಿದ್ದೀನಿ. ಈಗ ಮಾಡಿಟ್ಕೊಂಡಿರುವಂತಹ ಅಕ್ಕಿ ವಡೆ ಹುರುಳಿನ ಅದ್ರ ಮೇಲಿಟ್ಟು ಅದ್ರ ಮೇಲ್ಗಡೆ ಇನ್ನೊಂದು ಕವರ್ನ ರೆಡಿ ಮಾಡಿಟ್ಕೊಂಡಿದ್ನಲ್ಲ ಅದನ್ನು ಇಟ್ಟು ಅದ್ರ ಮೇಲೆ ಈ ಥರ ಒಂದು ಸ್ಟೀಲ್ ಪ್ಲೇಟನ್ನು ತಗೊಂಡು ಪ್ರೆಸ್ ಮಾಡಬೇಕು. ತುಂಬ ಭಾರ ಹಾಕಿ ಪ್ರೆಸ್ ಮಾಡೋಕ್ಕೆ ಹೋಗಬೇಡಿ, ತುಂಬ ತೆಳ್ಳಗಾಗ್ಬಿಡುತ್ತೆ. ಹಾಗಾಗಿ ಲೈಟಾಗಿ ಪ್ರೆಸ್ ಮಾಡಿಕೊಂಡು ತಗೊಳ್ಳಿ. ಇವಾಗ ನೋಡಿ ಇದಾಗಿದೆ. ಇದ್ರ ಮಧ್ಯಕ್ಕೆ ಒಂದು ಸಣ್ಣದೊಂದು ಹೋಲ್ ಮಾಡಬೇಕು ಈ ಥರ, ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಕೂಡ ಮಾಡಬಹುದು, ಬಟ್ ಸಾಂಪ್ರದಾಯಿಕವಾಗಿ ಹೀಗೆ ಮಾಡ್ತಾರೆ ಎಲ್ಲ ಕಡೆ. ಇವಾಗ ನೋಡಿ ಇದನ್ನು ಈ ಥರ ತಗೊಂಡು ಮೊದಲೇ ನಾನು ಎಣ್ಣೆನ ಬಿಸಿ ಆಗೋದಕ್ಕೆ ಇಟ್ಟಿದ್ದೆ. ಎಣ್ಣೆ ಚೆನ್ನಾಗಿ ಕಾದಿದೆ. ಜೊತೆಗೆ ಹೈ ಫ್ಲೇಮಲ್ಲಿ ಇಟ್ಕೊಂಡಿರಬೇಕು. ಹೈ ಫ್ಲೇಮಲ್ಲಿ ಇಟ್ಕೊಂಡು ಒಂದೊಂದೇ ಅಕ್ಕಿ ವಡೆನ ಈ ಥರ ಎಣ್ಣೆಗೆ ಹಾಕಿ ಫ್ರೈ ಮಾಡ್ಕೋಬೇಕು. ಎರಡೂ ಬದಿನಲ್ಲಿ ನೀಟಾಗಿ ಫ್ರೈ ಮಾಡಿಕೊಂಡು ತಗೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬಂತು ಅಲ್ವಾ? ತುಂಬಾ ಚೆನ್ನಾಗಿ ಪ್ರತಿಯೊಂದು ಕೂಡ ಉಬ್ಬಿ ಬರುತ್ತೆ. ಹಿಟ್ಟನ್ನು ಆದಷ್ಟು ಗಟ್ಟಿಯಾಗಿ ಕಲಸ್ಕೊಳ್ಳಿ. ಇವಾಗ ನೋಡಿ ಅದೇ ಥರ ಇನ್ನೊಂದು ವಡೆನ ರೆಡಿ ಮಾಡಿಕೊಂಡು ತಗೊಳ್ತಾ ಇದ್ದೀನಿ. ಲಟ್ಟಣಿಗೆಯಿಂದ ಲಟ್ಸಿದ್ರೆ ಒಂದು ಕಡೆ ದಪ್ಪ ಒಂದು ಕಡೆ ತೆಳ್ಳಗೆ ಆಗ್ಬೋದು, ಆವಾಗ ಅದು ನೀಟಾಗಿ ಉಬ್ಬಿ ಬರಲ್ಲ. ಈ ಥರ ಒಂದು ಸ್ಟೀಲ್ ಪ್ಲೇಟಲ್ಲಿ ಪ್ರೆಸ್ ಮಾಡಿದ್ರೆ ತುಂಬ ಬೇಗನೂ ಆಗುತ್ತೆ, ಈವನ್ ಆಗಿ ವಡೆ ಬಂದಿರುತ್ತಲ್ವ, ಹಾಗಾಗಿ ನೀಟಾಗಿ ಉಬ್ಕೊಂಡು ಬರುತ್ತೆ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ಅಲ್ವಾ? ಎಲ್ಲನೂ ಕೂಡ ಇದೇ ಥರ ಉಬ್ಬಿ ಬರುತ್ತೆ, ಜೊತೆಗೆ ತುಂಬಾ ಗರ್ಗರಿಯಾಗಿರುತ್ತೆ. ವಡೆನ ಎಣ್ಣೆಗೆ ಹಾಕಬೇಕಾದ್ರೆ ಹೈ ಫ್ಲೇಮಲ್ಲಿ ಇಟ್ಕೊಳ್ಳಿ, ಅದು ಚೆನ್ನಾಗಿ ಉಬ್ಬುತ್ತಲ್ವ, ಆವಾಗ ಫ್ಲೇಮ್ನ ಕಡಿಮೆ ಮಾಡ್ಕೊಂಬಿಡಿ. ಎರಡೂ ಬದಿನಲ್ಲಿ ನೀಟಾಗಿ ಫ್ರೈ ಮಾಡ್ಕೊಳ್ಳಿ, ಇಲ್ಲಾಂದರೆ ಸ್ವಲ್ಪ ಸಾಫ್ಟ್ ಆಗೋ ಚಾನ್ಸಸ್ ಇರುತ್ತೆ.
ಇವಾಗ ನೋಡಿ, ಎಲ್ಲನೂ ಇದೇ ಥರ ಫ್ರೈ ಮಾಡ್ಕೊಂಡು ತೊಗೊಂಡಿದ್ದೀನಿ. ಗರಿ ಗರಿಯಾಗಿರುವಂತಹ ಮಲೆನಾಡಿನ ಸಾಂಪ್ರದಾಯಿಕ akki vade ರೆಡಿಯಾಗಿದೆ. ತುಂಬಾ ಗರಿಗರಿಯಾಗಿರುತ್ತೆ, ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ. ಗಣೇಶ ಚೌತಿ ಹಬ್ಬಕ್ಕೆ ಈ ಕಡೆ ಜನರು ಇದನ್ನು ಮಾಡೇ ಮಾಡ್ತಾರೆ. ನಾನು ಇದನ್ನು ಫಸ್ಟ್ ಟೈಮ್ ಮಾಡಿದರೂ ಕೂಡ ತುಂಬಾ ಪರ್ಫೆಕ್ಟಾಗಿ ಬಂತು. ನೋಡಿ ಒಳಗಡೆ ಯಾವ ಥರ ಇದೆ ಅಂತ. ನಿಮಗೂ ಕೂಡ ಈ ವಡೆ ರೆಸಿಪಿ ಗೊತ್ತಿತ್ತಾ ಅಥವಾ ನೀವು ಕೂಡ ನಿಮ್ಮ ಮನೆಗಳಲ್ಲಿ ಇದನ್ನು ಮಾಡ್ತೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. I hope ಇವತ್ತಿನ ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Bye friend, thank you.